बोलो भारत माता की। ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಆದಿನಾರಾಯಣ, ನಮ್ಮ ವೀಣಾ ಆದಿನಾರಾಯಣ ರಿಜನ್ನ ಕೊಟ್ಟಿರೋ ಸಂದರ್ಭದಲ್ಲಿ ಇವತ್ತು ನಮ್ಮ ಪಂಚಾಯಿತಿಯಲ್ಲಿ ನಾವೆಲ್ಲ ಕೂತು ನಾವೆಲ್ಲ ಒಂದು ಏನು ಹಿಂದೆಯಿಂದ ನಾವು ಒಂದು ಟೀಮ್ ಆಗಿ ಬರ್ತಾ ಇದ್ವಿ. ಏನು 12 ಜನ 13 ಜನ ನಾವು ಒಂದು ಟೀಮ್ ಆಗಿ ಬರ್ತಾ ಇದ್ವಿ. ಇವತ್ತು ಸಹ ಯಾರು ನಮ್ಮ ಸದಸ್ಯರು, ನಮ್ಮ ಜೊತೆಯಲ್ಲಿರುವಂಥ ಸದಸ್ಯರು ಯಾರು ಕೂಡ ಭೇದ ಭಾವ ಮಾಡದೆ ನಾವು ಯಾರು ಕ್ಯಾಂಡಿಡೇಟನ್ನು ಸೂಚನೆ ಮಾಡ್ತೀವಿ ಅವರಿಗೆ ಮತವನ್ನು ಚಲಾವಣೆ ಮಾಡ್ತೀವಿ. ಯಾವುದೇ ರೀತಿ ಗೊಂದಲ ಮಾಡೋದಿಲ್ಲ. ಏನು ನಮ್ಮ ಕೃಷ್ಣಪ್ಪನವ್ರಿಗೆ ಇವತ್ತು ನಾವು ಕ್ಯಾಂಡಿಡೇಟ್ ಆಗಿ ಗುರುತಿಸಿದ್ವಿ. ಅವ್ರಿಗೆ ನಮ್ಮ ಜೊತೆಯಲ್ಲಿದ್ದಂಥ ಸದಸ್ಯರು 11 ಜನ ಕೂಡ ಅವ್ರಿಗೆ ಮತ ಚಲಾಯಿಸಬೇಕು ಅಂತೇಳಿ ತುಮಕೂರಲ್ಲಿ ಯಾರು ಭೇದ ಭಾವನೆ ಇಟ್ಕೊಂಡಿರ ಅವ್ರನ್ನ ಗೆಲ್ಲಿಸ್ಬೇಕು, ಅವ್ರಿಗೆ ಚೇರ್ಮನ್ ಗಿರಿ ಮಾಡಿ ನಾವು ಜೊತೆಯಲ್ಲಿ ಕೆಲಸ ಮಾಡಬೇಕು, ಅವ್ರ ಜೊತೆ ನಾವು ಇರ್ತೀವಿ ಅಂತೇಳಿ ಎಲ್ಲರೂ ಸದಸ್ಯರು ಕೂಡ ನಮಗೆ ಸಪೋರ್ಟನ್ನು ಮಾಡಿದ್ದಾರೆ. ಅದ್ರ ಜೊತೆಯಾಗಿ ನಮ್ಮ ಇಬ್ಬರು ಸದಸ್ಯರು ಕೂಡ ಇವತ್ತು ಅಪ್ಡೇಟ್ ಆಗಿರೋ ಮುಖಾಂತರ ನಮಗೆ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳು ಹೇಳಲೇಬೇಕಾಗುತ್ತೆ. ಯಾಕೆಂದ್ರೆ ಆಬ್ಜೆಕ್ಟ್ ಆಗಿರೋದ್ರಿಂದ ನಮಗೆ ಬೆಂಬಲ ಘೋಷಿಸಿದ್ದಾರೆ, ನಮಗೆ ಅನುಕೂಲ ಮಾಡಿದ್ದಾರೆ ಅಂತಲೇ ಅರ್ಥ. ಅದರಿಂದ 13 ಸದಸ್ಯರು ಕೂಡ ಇವತ್ತು ನಮಗೆ ಸಹಾಯನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬಸವರಾಜ್ ಇರ್ಬೋದು, ನಮ್ಮ ಆದಿನಾರಾಯಣ್ ಇರ್ಬೋದು, ಚಿನ್ನಪ್ಪನವ್ರು ಇರ್ಬೋದು, ನಮ್ಮ ತಿಪ್ಪಪ್ಪನವ್ರು ಇರ್ಬೋದು, ನಮ್ಮ ರಾಧಾ ಚಿನ್ನಪ್ಪನವ್ರು ಇರ್ಬೋದು, ಅರ್ಜುನಮ್ಮನವರು ಇರ್ಬೋದು, ನಮ್ಮ ಭಾಗ್ಯಮ್ಮ ಇರ್ಬೋದು, ಮತ್ತೆ ರಾಮಣ್ಣ, ಮೊದಲನೇದಾಗಿ ರಾಮಣ್ಣ ಅವರ ಧರ್ಮಪತ್ನಿ ಅವರು ಸಹ ಇವತ್ತು ನಮಗೆ ತುಂಬಾ ಬೆಂಬಲವಾಗಿ ನಿಂತು ನಮಗೆ ಸಹಾಯನ ಮಾಡಿ ತುಂಬಾ ನಮಗೆ ಅನುಕೂಲವನ್ನು ಮಾಡಿದ್ದಾರೆ. ಅದರಿಂದ ನಾವು ಮುಂದಿನ ದಿನಗಳಲ್ಲೂ ಕೂಡ ಮುಂದೆ ಏನು ನಾವು ಮುಂದೆ ಚೇರ್ಮನ್ಗಳಿಗೆ ನಾವು ಮಾಡಬೇಕು ಅಂದ್ಕೊಂಡಿದ್ವು, ಅವ್ರನ್ನೂ ಕೂಡ ಇದೇ ರೀತಿ ಮಾಡಿ ನಾವು ಮಾತನ್ನ ಉಳಿಸ್ಕೊಂತೇವೆ, ಪಂಚಾಯಿತಿಯನ್ನ ಕಟ್ತೇವೆ, ಪಂಚಾಯಿತಿಯಲ್ಲಿ ನಮ್ಮ ಬಿಜೆಪಿ ಪಕ್ಷವನ್ನ ಆರಿಸ್ತೇವೆ.
ಮಾಮೂಲಿ
ಯಾವುದೇ ರೀತಿ ನಾವು ಗೊಂದಲಕ್ಕೆ ಎಡೆ ಮಾಡಿಕೊಡೋದಿಲ್ಲ ಅಂತೇಳಿ ನಾನು ಹೇಳ್ತಾ, ಇವತ್ತು ನಮ್ಮ ಕೃಷ್ಣಪ್ಪನವರು ಚೇರ್ಮನ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾರನ್ನ ನಾವು ಚೇರ್ಮನ್ ಮಾಡಬೇಕು ಅಂದ್ಕೊಂಡಿದ್ವಿ, ಅವ್ರನ್ನೂ ಸಹ ಅವ್ರ ಮುಖಾಂತರನೇ ಚೇರ್ಮನ್ ಮಾಡಿ ನಮ್ಮ ಟರ್ಮನ್ನು ಕ್ಲೋಸ್ ಮಾಡಿ ನಾವು ಶುಭವನ್ನು ಹಾರೈಸ್ತೇವೆ. ಇದೇ ರೀತಿ ಬೆಳ್ಕೊಂಡು ಹೋಗಲಿ. ನಮ್ಮ ಸದಸ್ಯರೆಲ್ಲ ಜೊತೆಗೂಡಿ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮ ಪಂಚಾಯಿತಿಯನ್ನು ಇಂಪ್ರೂವ್ಮೆಂಟ್ ಮಾಡೋಣ ಅಂತೇಳಿ ಎಲ್ಲರ ಜೊತೆಗೂಡಿ ಕೆಲಸವನ್ನು ಮಾಡ್ತೇವೆ. ಇದೇ ರೀತಿ ಅನುಕೂಲವನ್ನು ಜೊತೆ ಜೊತೆಯಾಗಿ ಮಾಡಿಕೊಂಡು ಹೋಗ್ತೇವೆ ಅಂತೇಳಿ ನಾನು ಆಶಿಸ್ತಾ, ನಮ್ಮ ಸದಸ್ಯರಿಗೆಲ್ಲ ನಾನು thanks ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನನ್ನ 13 ಜನ ಸದಸ್ಯರು ನನಗೆ ಅಭಿಮತ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ. ಏನು ಮುಂದಿನ ದಿನಗಳಲ್ಲಿ ನಾನು ಎಲ್ಲರನ್ನೂ ಒಟ್ಟಾಗಿ ಇಟ್ಕೊಂಡು, ನಾವೇನು 13 ಜನ ಇದ್ದೀರ, ಎಲ್ಲರನ್ನೂ ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗ್ತೇನೆ. ಮೊದಲಿಗೆ ನಮ್ಮ ರಾಜಣ್ಣವರು ನೇತೃತ್ವದಲ್ಲಿ ಅವರ ಆಶೀರ್ವಾದ, ಬಸವರಾಜರ ಆಶೀರ್ವಾದ, ರಾಮಣ್ಣರ ಆಶೀರ್ವಾದ, ಆದಿನಾರಾಯಣರ ಆಶೀರ್ವಾದ, ವೀಣಮ್ಮನವರ ಆಶೀರ್ವಾದ, ರಾಧಮ್ಮನವ್ರದ್ದು, ಜ್ಯೋತಿಲಕ್ಷ್ಮಿ, ಆಮೇಲೆ ಮುನಿಯಮ್ಮ, ಅರ್ಜುನಮ್ಮ, ಭಾಗ್ಯಕ್ಕನವ್ರದ್ದು, ತಿರುನಾಟ್ನವ್ರದ್ದು, ಎಲ್ಲರದು ಹೆಸರು ಹೇಳಕ್ ಬರ್ತಾ ಇಲ್ಲ ಅಷ್ಟು ಸ್ವೀಟ್. ಆದ್ರೂ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.
ಕೃಷ್ಣಪ್ಪನ ಬೆಸ್ಮಳ್ಳಿ ಕೃಷ್ಣಪ್ಪನವ್ರನ್ನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲ ಮಹನೀಯರಿಗೂ ಮತ್ತು ಗಣ್ಯ ವ್ಯಕ್ತಿಗಳಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಏನು ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಖಾಲಿ ಇರೋದ್ರಿಂದ ಈ ಅಧ್ಯಕ್ಷ ಒಂದು ಎಲ್ಲ ಸಹಕಾರದಿಂದ ಎಲ್ಲ ಸದಸ್ಯರು, ರಾಮಣ್ಣ ಆಗಿರ್ಬೋದು, ಬಸವರಾಜ್ ಅವರಾಗಿರ್ಬೋದು, ರಾಜಣ್ಣ ಆಗಿರ್ಬೋದು, ಎಲ್ಲರೂ ಸಮ್ಮುಖದಲ್ಲಿ ಒಗ್ಗಟ್ಟಿನಿಂದ ಮತ್ತು ಇನ್ನ ಇತರೆ ಆಬ್ಸೆಂಟ್ ಆಗಿದ್ದಾರೆ, ಅವ್ರಿಗೂ ಸಹ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಯಾಕಂದ್ರೆ ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಬೆಂಬಲ ಕೊಟ್ಟು ಎಂ ಕೃಷ್ಣಪ್ಪನವ್ರನ್ನ ಚೇರ್ಮನ್ ಆಗಿ ಮಾಡಿ ಇದು ಮಾಡಿದ್ದೇವೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ.
ಕರ್ಪೂರ ಗ್ರಾಮ ಪಂಚಾಯತಿನಲ್ಲಿ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಆ ಒಂದು ಅಧ್ಯಕ್ಷ ಸ್ಥಾನ ನನ್ನ ಸ್ನೇಹಿತರಾದಂತಹ ಎಂ ಕೃಷ್ಣಪ್ಪನವರು ಇವತ್ತು ಅಧ್ಯಕ್ಷರಾಗಿದ್ದಾರೆ ನೂತನವಾಗಿ. ಅವರಿಗೆ ಮೊದಲಾಗಿ ಆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತೆ ಉಪಾಧ್ಯಕ್ಷರು ರಾಜಮಹಳ್ಳಿ ಅರ್ಜುನಪ್ಪ ಪಿಲ್ಲಪ್ಪನವರು ಹಂಗೆ ಮುಂದುವರಿತಾ ಇದ್ದಾರೆ. ಅದಕ್ಕೂ ಸಹ ಶುಭಾಶಯ ತಿಳಿಸ್ತಾ ಇದ್ದೇನೆ. ಏನು ನಮ್ಮ 7 ಗ್ರಾಮಗಳಿಗೂ ಸಮನಾಗಿ ಮೂಲಭೂತ ಸೌಕರ್ಯಗಳನ್ನು ಕಲಿಸ್ಬೇಕಂತ ಕೃಷ್ಣಪ್ಪನವರಲ್ಲಿ ಇವತ್ತು ಮನವಿ ಮಾಡ್ತಾ ಇದ್ದೇನೆ. ಅವರು ಈ ಕಾರ್ಯವನ್ನ ನಡೆಸಿ ಶುಭ ಆಗಲಿ ಅಂತ ಹಾರೈಸ್ತೇನೆ.
ಓಕೆ ಸರ್.
ಅಧ್ಯಕ್ಷರ ಚುನಾವಣೆ ಇತ್ತು. ಆ ಚುನಾವಣೆಗೋಸ್ಕರ ನಮ್ಮ ಇಡೀ ಕರ್ಪೂರ ಸದಸ್ಯರು ಎಲ್ಲರೂ ಒಟ್ಟಾಗಿ ನಮ್ಮ ಕೃಷ್ಣಣ್ಣ ಗೆಲ್ಸ್ಬೇಕಂತ ಒಟ್ಟಾಗಿ ಒಮ್ಮತದಿಂದ ನಮ್ಮ ಅಣ್ಣನ ಇವತ್ತು ನಾವು ಗೆಲ್ಸಿದ್ದೀರಿ ಅಂತ ಹೇಳಕ್ಕೆ ಹೆಮ್ಮೆ ಪಡ್ತೀವಿ.